ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಂಟನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಆಧಾರಗಳು ಎಂಬ ಅಧ್ಯಯನದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ವಿಷಯ ನಿಮಗೆ ಮುಂಬರುವ G P S T R ಆಗಿರ್ಬೋದು, TET ಆಗಿರ್ಬೋದು, H S T R ಆಗಿರ್ಬೋದು, ಮತ್ತೆ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತವಾದ ಮಾಹಿತಿಯನ್ನ ಹೊಂದಿರುತ್ತೆ. ನಾನು ಪರೀಕ್ಷೆಗೆ ಎಷ್ಟು ಬೇಕೋ ಅಂತ ವಿಷಯಗಳನ್ನ ಮಾತ್ರ ಹೇಳ್ಕೊಡ್ತಾ ಹೋಗ್ತೀನಿ. ಇದುವರೆಗೂ ಯಾರು ಕೂಡ ನಾನು ಏನು ಓದ್ತಾನೆ ಇಲ್ಲಪ್ಪ, ಹೇಗೆ ಹೇಗೆ ನಾನು T E T pass ಆಗೋದು, ಹೇಗೆ G P S T R exam pass ಆಗೋದು ಅನ್ನೋರು ನನ್ನ ಕ್ಲಾಸ್ ವಿಡಿಯೋನ ಒಂದ್ಸರಿ ನೋಡಿ. ನಾನು ಹೊಸದಾಗಿ ಈ ರೀತಿ ಕ್ಲಾಸನ್ನ ಪ್ರಾರಂಭ ಮಾಡಿದ್ದೀನಿ. ನಿಮ್ಗೆ ಎಂಟು, ಒಂಬತ್ತು, ಹತ್ತು ಎಲ್ಲಾ ವಿಷಯಗಳ ಎಲ್ಲಾ ಅಧ್ಯಯನಗಳನ್ನ ನಾನು ಕಂಪ್ಲೀಟ್ ಮಾಡ್ಕೊಡ್ತೇನೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಏನಪ್ಪಾ ಅಂತಂದ್ರೆ ಯಾವುದೇ ಅನವಶ್ಯಕವಾಗಿ ಮಧ್ಯೆ ಮಧ್ಯೆ ಆ ವಿಷಯ ಮಾತಾಡೋದು, ಈ ವಿಷಯ ಮಾತಾಡೋದು ಮಾತಾಡಲ್ಲ. ಇಂಪಾರ್ಟೆಂಟ್ ಏನೇನ್ ಅನ್ಸುತ್ತೆ ಅದನ್ನ ಮಾತ್ರ ನಾನು ಹೈಲೈಟ್ ಮಾಡಿ ಬರ್ಕೊಂಡಿದ್ದೀನಿ. ಆ ವಿಷಯನೇ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಅದರಿಂದ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ನನಗೆ ಕಮೆಂಟ್ ಮುಖಾಂತರ ನೆಕ್ಸ್ಟ್ ಕ್ಲಾಸ್ ಬೇಕು ಅಂತಂದ್ರೆ ತಿಳಿಸ್ಕೊಡಿ. ಮೊದಲನೇದು ಸಮಾಜ ವಿಜ್ಞಾನ ಅಧ್ಯಯನ ತಗೊಂಡ್ರೆ ಎಂಟನೇ ತರಗತಿಯಲ್ಲಿ ನಮಗ್ ಬರ್ತಕ್ಕಂಥದ್ದು ಮೊದಲನೇ ಲೆಸನ್ ಆಧಾರಗಳು. ಈ ಆಧಾರಗಳು ಅಂತಂದ್ರೆ ಏನು ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ತಿಳ್ಕೊಳ್ಳೋಣ. ನೋಡಿ, ನಾನು ಆಲ್ರೆಡಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನೇನ್ ಬೇಕೋ ಅದನ್ನ ಬರ್ಕೊಂಡಿದ್ದೀನಿ. ನೀವು ಇದನ್ನ ಸ್ಕ್ರೀನ್ ಶಾಟ್ ತಗೊಳ್ಳಿ. ನಿಮ್ಗೂ ಕೂಡ ಒಂದ್ ನೋಟ್ಸ್ ಒಂದ್ ಪೆನ್ ತಗೊಂಡ್ರೆ ಬರ್ಕೊಳ್ಳೋಕೆ ಮತ್ತೆ ಎಕ್ಸಾಮ್ ಟೈಮಲ್ಲಿ ಮೆಮೊರಿ ಮಾಡ್ಕೊಳ್ಳೋಕ್ಕೂ ಕೂಡ ಯೂಸ್ ಆಗುತ್ತೆ. ಹಾಗಾದ್ರೆ ಆಧಾರಗಳು ಅಂತಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಧಾರ ಅಂತಂದ್ರೆ
ಕಾಲದ ರಚನೆಯ ಚರಿತ್ರೆ
ಬೇಕಾದ ಮೂಲ ಸಾಮಗ್ರಿಯನ್ನ ಆಧಾರಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ನಮ್ಮ ಹಿಂದಿನ ನಮ್ಮ ಪೀಳಿಗೆಯವರು ಉಪಯೋಗಿಸ್ತಾ ಇದ್ದಂತಹ, ಸಾರಿ, ನಮ್ಮ ಹಿಂದಿನ ತಲೆಮಾರಿನವರು ಉಪಯೋಗಿಸ್ತಾ ಇದ್ದಂತಹ ವ್ಯವಸಾಯದ ಉಪ
ಕುಡಿಕೆಗಳಿರ್ಬೋದು, ಮಣಿಗಳಿರ್ಬೋದು, ಇಂಥ ಕರಿತೀವಿ. ಬೇಕಾಗಿರ್ತಕ್ಕಂತಹ ಒಂದು ಮೂಲ ಸಾಮಗ್ರಿ.
ಆಗಿವೆ.
ನಮ್ಗೆ ಎಕ್ಸಾಮ್ಗೆ ಎಷ್ಟು ಬೇಕೋ ಅದನ್ನ ಮಾತ್ರ ನಾನು ಹೇಳ್ತೇನೆ.
ಆಧಾರ ಅಂತಂದ್ರೆ ಮತ್ತೆ ಮತ್ತೆ ಕೇಳಿ ಒಂದ್ ಪೆನ್ನು ಒಂದ್ ನೋಟ್ಬುಕ್ ನ ಇಟ್ಕೊಂಡು ನೀವು ನೋಟ್ಸ್ ಅನ್ನ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಈಸಿ ಆಗುತ್ತೆ. ಮಾನವನ ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾದ ಮೂಲ ಸಾಮಗ್ರಿಯನ್ನ ನಾವು ಆಧಾರಗಳು ಅಂತೇಳಿ ಕರಿತೀವಿ. ಹಾಗಾದ್ರೆ ಆಧಾರಗಳ ಪ್ರಕಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಆಧಾರಗಳಲ್ಲಿ ಮೂರು ಪ್ರಕಾರಗಳನ್ನ ಕಾಣ್ಬೋದು. ಮೊದಲನೇದು ಸಾಹಿತ್ಯಿಕ ಪ್ರದ ಆಧಾರ, ಎರಡನೇದು ಬಂದು ಪ್ರಾಕ್ತನ ಆಧಾರ ಅಥವಾ ಪುರಾತತ್ವ ಆಧಾರ, ನೆಕ್ಸ್ಟ್ ಮೌಖಿಕ ಆಧಾರ ಹಾಗೂ ಐತಿಹ್ಯಗಳು. ಈ ರೀತಿ ಮೂರು ಪ್ರಕಾರಗಳನ್ನ ನಾವು ನೋಡ್ಬೋದಾಗಿದೆ. ಈಗ ಈ ಸಾಹಿತ್ಯಿಕ ಆಧಾರ ಇದರಲ್ಲಿ ನಾವು ಎರಡು
ನೋಡ್ತೀವಿ. ಮೊದಲನೇದಾಗಿ.
ಸಾಹಿತ್ಯ ಇದು ನಿಮ್ಗೆ ಮೈಂಡಲ್ಲಿ ನೆನ್ಪಿಟ್ಕೊಳ್ಳಿ. ಮೂರು ಪ್ರಕಾರಗಳಿದೆ. ಅದು
ಸಾಹಿತ್ಯಿಕ ಆಧಾರ, ಪ್ರಾಕ್ತ
ಪುರಾತತ್ವ ಆಧಾರ, ಮೌಖಿಕ.
ಐತಿಹ್ಯಗಳು. ಈ ಸಾಹಿತ್ಯಿಕ ಆಧಾರವನ್ನ ತಗೊಂಡ್ರೆ ನಮ್ಗೆ ಎರಡು ರೀತಿಯ ಆಧಾರಗಳನ್ನ ನೋಡ್ಬೋದು. ಅದ್ಯಾವ್ದಪ್ಪ ಅಂದ್ರೆ ಒಂದು ದೇಶೀಯ ಸಾಹಿತ್ಯ, ಮತ್ತೊಂದು ವಿದೇಶಿಯ ಸಾಹಿತ್ಯ. ಹಾಗಾದ್ರೆ ದೇಶೀಯ ಸಾಹಿತ್ಯ ಅಂತಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ದೇಶೀಯ ಸಾಹಿತ್ಯ ಅಂತಂದ್ರೆ ನಮ್ಮ ಭಾರತೀಯರಿಂದಲೇ ರಚನೆಯಾದಂತಹ ಒಂದು ಸಾಹಿತ್ಯವನ್ನ ನಾವು ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಇದು ಭಾರತೀಯರಿಂದ ರಚನೆ ಆಗಿರುತ್ತೆ, ಬರಹ ರೂಪದಲ್ಲಿ ಇರುತ್ತೆ. ಇದನ್ನ ನಾವು ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಉದಾಹರಣೆ ನೋಡೋದಾದ್ರೆ ನಮ್ಮ ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆ ನೋಡೋದಾದ್ರೆ ಇಲ್ಲಿದೆ ನೋಡಿ. ಅರ್ಥಶಾಸ್ತ್ರ, ಹಾಲನ ಗಾಥ ಸಪ್ತಶತಿ, ಬಾಣಭಟ್ಟನ ಹರ್ಷಚರಿತೆ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ ರೋಷ, ಪಂಪನ ವಿಕ್ರಮಾರ್ಜುನ ವಿಜಯ, ಸಂಗಮ್ ಸಾಹಿತ್ಯ, ಬೌದ್ಧ ಸಾಹಿತ್ಯ, ಬೌದ್ಧ ಸಾಹಿತ್ಯಗಳಾದಂತಹ ತ್ರಿಪಿಟಕಗಳು, ಶ್ರೀ ವಿಜಯನ ಕವಿರಾಜ ಮಾರ್ಗ. ಈ ಇಷ್ಟು ಕೃತಿಗಳನ್ನ ನಾವು ನಮ್ಮ ಭಾರತೀಯರೇ ರಚನೆಯನ್ನ ಮಾಡಿದ್ದಾರೆ. ಈ ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆ ಅರ್ಥಶಾಸ್ತ್ರ, ಹಾಲನ ಗಾಥ ಸಪ್ತಶತಿ, ಬಾಣಭಟ್ಟನ ಹರ್ಷಚರಿತೆ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ ರೋಸು, ಪಂಪನ ವಿಕ್ರಮಾರ್ಜುನ ವಿಜಯ, ಸಂಗಮ್ ಸಾಹಿತ್ಯ, ಬೌದ್ಧ ಸಾಹಿತ್ಯಗಳಾದ ತ್ರಿಪಿಟಕಗಳು, ಶ್ರೀ ವಿಜಯನ ಕವಿರಾಜ ಮಾರ್ಗ. ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಇದ್ರ ಮೇಲೇನೆ ಕ್ವಶನ್ಗಳನ್ನ ತೆಗಿತಾ ಹೋಗ್ತಾರೆ. ಅರ್ಥಶಾಸ್ತ್ರ ಕೃತಿ ಬರ್ದವ್ರು ಯಾರು, ಹಾಲನ ಗಾ ಸಪ್ತ ಗಾಥ ಸಪ್ತಶತಿಯನ್ನ ಬರ್ದವ್ರು ಯಾರು, ಈ ರೀತಿ ಕೇಳ್ತಾ ಹೋಗ್ತಾರೆ. ಅದರಿಂದ ಇದನ್ನ ನೀವು ಸ್ವಲ್ಪ ನೋಡ್ಕೊಂತಾ ನೆನ್ಪಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಇದನ್ನ ನಾವು ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಇವೆಲ್ಲ ಯಾವ ರೂಪದಲ್ಲಿ ಇರ್ತವೆ ಅಂದ್ರೆ ಬರಹ ರೂಪದಲ್ಲಿ ಇರ್ತವೆ. ಅದೇ ರೀತಿ ಇನ್ನೊಂದಿದೆ ಯಾವ್ದು, ವಿದೇಶಿಯ ಸಾಹಿತ್ಯ. ವಿದೇಶಿಯ ಸಾಹಿತ್ಯ ಅಂತಂದ್ರೆ ನಮ್ಮ ಭಾರತಕ್ಕೆ ಪ್ರವಾಸಕ್ಕೆ ಅಂತ ಹೇಳಿ ಬಂದಿರ್ತಾರಲ್ವಾ ಬೇರೆ ದೇಶದಿಂದ, ಅವರು ಇಲ್ಲಿ ಬಂದು ನಮ್ಮ ಭಾರತದ ಬಗ್ಗೆ ವರ್ಣನೆ ಮಾಡಿ ಸಾಹಿತ್ಯವನ್ನ ರಚನೆ ಮಾಡಿರ್ತಾರಲ್ಲ, ಇದನ್ನ ವಿದೇಶಿಯ ಸಾಹಿತ್ಯ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ವಿದೇಶಿಯ ಸಾಹಿತ್ಯಕ್ಕೆ ಉದಾಹರಣೆಯನ್ನ ನೋಡೋದಾದ್ರೆ ಮೆಗಾಸ್ತನಿಸನ ಇಂಡಿಕಾ. ಇದು ಮೆಗಾಸ್ತನಿಸ್ ಬರ್ದಿರುವಂತಹ ಕೃತಿ ಯಾವುದು ಅಂದ್ರೆ ಮೆಗಾಸ್ತನಿಸನ ಇಂಡಿಕಾ. ಇವು ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ ನಿಮ್ಗೆ. ಇವುಗಳನ್ನ ನೀವು ಸ್ವಲ್ಪ ಬರ್ದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮೆಗಾಸ್ತನಿಸನ ಇಂಡಿಕಾ, ವಿಯನ್ ಸಾಂಗನ ಸಿಯುಕಿ. ಸಿಯುಕಿ ಕೃತಿಯನ್ನ ಬರ್ದವ್ರು ಯಾರು ಅಂದ್ರೆ ಹುಯನ್ ಸಾಂಗ್. ಪಾಹಿಯನ ಪಾಹಿಯಹನನ ಗೋಕೋಕಿ ಹಾಗೂ ಸಿಲೋನಿನ ದ್ವೀಪವಂಶ ಮತ್ತು ಮಹಾವಂಶ, ಟ್ಯಾಲಮಿಯ ಜಿಯೋಗ್ರಫಿ, ಬರಾನಿಯ ತಾರಿಕ್ ಎ ಫಿರೋಜ್ ಶಾ. ಇವು ವಿದೇಶಿಯ ಸಾಹಿತ್ಯಗಳವೆ. ನಮ್ಮ ಭಾರತಕ್ಕೆ ವಿದೇಶದಿಂದ ಬಂದಂತಹ ಬರಹಗಾರರು ಬರೆದಿರ್ತಕ್ಕಂತಹ ಸಾಹಿತ್ಯವನ್ನ ನಾವು ವಿದೇಶಿಯ ಸಾಹಿತ್ಯ ಅಂತೇಳಿ ಕರಿತೀವಿ. ಇದು ಪರೀಕ್ಷೆಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವಿಷಯದ ಮೇಲೆ ನಿಮ್ಗೆ ಕ್ವಶನ್ಗಳು ರೈಸ್ ಆಗ್ತಾ ಹೋಗ್ತವೆ. ಮತ್ತು ನೆಕ್ಸ್ಟ್ ನಾವು ತಿಳ್ಕೊಳ್ಳೋದಾದ್ರೆ ಪ್ರಾಕ್ತನ ಆಧಾರ ಅಥವಾ ಪುರಾತತ್ವ ಆಧಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಪ್ರಾಕ್ತನ ಅಥವಾ ಪುರಾತತ್ವ ಆಧಾರಗಳಲ್ಲಿ ನಾವು ನಾಲ್ಕು ರೀತಿಯ ಆಧಾರಗಳನ್ನ ನೋಡ್ಬೋದಾಗಿದೆ. ಒಂದನೇದು ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಹಾಗೂ ಭೂ ಉತ್ಪನ್ನಗಳು. ಇವುಗಳನ್ನ ನಾವು ಪ್ರಾಕ್ತನ ಆಧಾರ ಅಥವಾ ಪುರಾತತ್ವ ಆಧಾರ ಅಂತ ಹೇಳಿ ಕರಿತೀವಿ. ಪ್ರಾಕ್ತನ ಆಧಾರ ಅಂತ ಅಂದ್ರೂ ಒಂದೇ, ಪುರಾತತ್ವ ಆಧಾರ ಅಂತಂದ್ರು. ಈ ಪ್ರಾಕ್ತನ ಆಧಾರವನ್ನೇ ಪುರಾತತ್ವ ಆಧಾರಗಳು ಅಂತ ಕರೀತಾರೆ. ಹಾಗಾದ್ರೆ ಈಗ ನಾವು ಶಾಸನಗಳು ಅಂತ ಅಂದ್ರೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಏನು ಅಂತ ಹೇಳ್ಬಿಟ್ಟು. ಈಗ ನಾವು ಶಾಸನಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನಮ್ಮ ಭಾರತದ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಆ ಅಶೋಕ ಹೊರಡಿಸಿದ ಶಾಸನಗಳು ಮೊದಲನೇದ ಪ್ರಥಮವಾದಂತಹ ಒಂದು ಶಾಸನಗಳ ಆಗಿದೆ. ಇದು ಪ್ರಾಕೃತ ಭಾಷೆಯಲ್ಲಿವೆ ಮತ್ತು ಖರೋಷ್ಠಿ ಲಿಪಿಯಲ್ಲಿವೆ. ಮತ್ತೆ ಇದು ನಮ್ಮ ಕನ್ನಡದ ಮೊಟ್ಟ ಮೊದಲ ಶಾಸನದ ಬಗ್ಗೆ ತಿಳ್ಕೊಂಡೋದ್ರೆ ಇದು ನೋಡಿ, ಇದು ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಕನ್ನಡದ ಮೊದಲ ಶಾಸನ ಯಾವುದು ಅಂತ ಅಂದ್ರೆ ಹಲ್ಮಿಡಿ ಶಾಸನ. ಇದು ಇದ್ರ ಬಗ್ಗೆ ಒಂದು ಕ್ವಶನ್ ರೈಸ್ ಆಗುತ್ತೆ. ಕಾಕುಸ್ಥವರ್ಮನ ಈ ಹಲ್ಮಿಡಿ ಶಾಸನ ಯಾವ ಕಾಲದಲ್ಲಿ, ಯಾವ ರಾಜನ ಆಳ್ವಿಕೆಯ ಕಾಲದಲ್ಲಿ ಆ ಆಯ್ತು ಅಂತಂದ್ರೆ ಕಾಕುಸ್ಥವರ್ಮನ ಆಡಳಿತ ಕಾಲದಲ್ಲಿ ಇದನ್ನ ನಾವು ನೋಡ್ಬೋದಾಗಿದೆ. ಅದರಿಂದ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನವಾಗಿದೆ. ಇದನ್ನ ಕದಂಬ ವಂಶದ ರಾಜ ಕಾಕುಸ್ಥವರ್ಮನ ಆಡಳಿತ ಅವಧಿಯಲ್ಲಿ ಕಾಣ್ಬೋದಾಗಿದೆ. ಮತ್ತೆ ಇತರ ಶಾಸನಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನಾವು ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಖಾರವೇಲನ ಆದಿಗುಂಪ ಶಾಸನ, ಇಮ್ಮಡಿ ಪುಲಿಕೇಶಿಯ ಐಹೊಳೆ ಶಾಸನ, ಚೋಳರ ಉತ್ತರ ಮೇರೂರು ಶಾಸನ, ಇವು ಇನ್ನಿತರ ಪ್ರಮುಖವಾದಂತಹ ಶಾಸನಗಳಾಗಿವೆ. ಇವು ಕೂಡ ಇಂಪಾರ್ಟೆಂಟ್. ಮೊನ್ನೆ G P S T R ಆದ್ರೆ ಇದ್ರ ಇದ್ರ ಬಗ್ಗೆನೂ ಕೂಡ ಒಂದು ಕ್ವಶನ್ ರೈಸ್ ಆಗಿರುತ್ತೆ. ಇದನ್ನು ಸ್ವಲ್ಪ ಗಮನ ಇಟ್ಟು ನೋಡ್ಕೊಳ್ಳಿ. ಯಾವ್ದ್ಯಾವ್ದು ಅಂದ್ರೆ ಸಮುದ್ರಗುಪ್ತ ಯಾವ್ದು ಶಾಸನವನ್ನು ಹೊರಡಿಸಿದಾನೆ ಅಂದ್ರೆ ಅಲಹಾಬಾದ್ ಸ್ತಂಭ ಶಾಸನ, ಖಾರವೇಲನ ಹಾತಿಗುಂಪ ಶಾಸನ, ಇಮ್ಮಡಿ ಪುಲಿಕೇಶಿಯ ಐಹೊಳೆ ಶಾಸನ, ಚೋಳರ ಉತ್ತರ ಮೇರೂರು ಶಾಸನ ಪ್ರಮುಖವಾದ ಶಾಸನಗಳ ಆಗಿವೆ. ಇನ್ನು ನಾವು ಶಾಸನಗಳ ಬಗ್ಗೆ ತಿಳ್ಕೊಂಡಾಯ್ತು. ನೆಕ್ಸ್ಟ್ ನಾಣ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ನಾಣ್ಯಗಳು ಕೂಡ ನಮ್ಮ ಆಯಾ ಯಾವ ರಾಜರ ಆಳ್ವಿಕೆಯ ಕಾಲ ಹೇಗಿತ್ತು ಅನ್ನೋದ್ರ ಬಗ್ಗೆ ನಮ್ಗೆ ಪ್ರಮುಖವಾಗಿ ತಿಳಿಸ್ಕೊಡ್ತದೆ. ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಅವ್ರ ರಾಜಕೀಯ ಪರಿಸ್ಥಿತಿ, ಇದ್ರ ಬಗ್ಗೆ ಎಲ್ಲ ನಮ್ಗೆ ಈ ನಾಣ್ಯಗಳು ಕೂಡ ತಿಳಿಸ್ಕೊಡ್ತಾ ಹೋಗ್ತವೆ. ಈ ನಾಣ್ಯಗಳನ್ನ ಸಮುದ್ರಗುಪ್ತ ಇದ್ದಾನಲ್ಲ, ಇವನು ಒಟ್ಟು ಏಳು ಪ್ರಕಾರದ ಚಿನ್ನದ ನಾಣ್ಯಗಳ, ಇದನ್ನ ಕ್ವಶನ್ ಕೇಳ್ತಾರೆ ನೋಡಿ. ಏಳು ಪ್ರಕಾರದ ಚಿನ್ನದ ನಾಣ್ಯಗಳನ್ನ ಹೊರಡಿಸಿದವ್ರು ಯಾರು ಅಂತಾನು ಕ್ವಶನ್ ಬರ್ಬೋದು. ಸಮುದ್ರಗುಪ್ತ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸಮುದ್ರಗುಪ್ತ ಏಳು ಪ್ರಕಾರದ ಚಿನ್ನದ ನಾಣ್ಯಗಳನ್ನ ಹೊರಡಿಸ್ತಾನೆ. ಇದಿಷ್ಟು ನಾಣ್ಯಗಳ ಬಗ್ಗೆ ನಾನ್ ಮೊದ್ಲೇ ಹೇಳ್ದಂಗೆ ನಂಗೆ ಎಕ್ಸಾಮ್ಗೆ ಎಷ್ಟು ಬೇಕೋ ಅದನ್ನ ಮಾತ್ರ ಹೇಳ್ಕೊಡ್ತಾ ಹೋಗ್ತಿದ್ದೀನಿ.
ನೆಕ್ಸ್ಟ್ ಸ್ಮಾರಕಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ಮಾರಕಗಳು ಅಂತಂದ್ರೆ ಇವು ಭಾರತದ ಸಾಂಸ್ಕೃತಿಕ ಪಾರಂಪರೆಯ ಜೀವಂತವಾದ ಒಂದು ಸಾಕ್ಷಿಗಳಿಗೆ. ಸ್ಮಾರಕಗಳು ಅಂತಂದ್ರೆ ದೇವಸ್ಥಾನ ಇರ್ಬೋದು, ಬಸೀದಿಗಳಿರ್ಬೋದು, ಚೈತ್ಯಾಲಯ ಇರ್ಬೋದು, ಕೋಟೆ ಕತ್ತಲೆಗಳಿರ್ಬೋದು, ಇವುಗಳನ್ನೆಲ್ಲ ನಾವು ಸ್ಮಾರಕಗಳು ಅಂತ ಹೇಳಿ ಕರಿತೀವಿ. ಇವು ಆಯಾ ಕಾಲದ ವೈಜ್ಞಾನಿಕ ಇದು ಪರಿಸ್ಥಿತಿ ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೇವೆ. ಈಗ ಗೋಳಗುಮ್ಮಟ ಇರ್ಬೋದು, ಅದೆಷ್ಟೋ ವರ್ಷ ಇದು ಕಟ್ಟಿ ಅದೆಷ್ಟು ಇನ್ನು ಯಾವುದೇ ರೀತಿಯ ಏನೂ ಆಗದೆ ಅದು ಚೆನ್ನಾಗೇ ಇದೆ, ಇದ್ರ ಬಗ್ಗೆ ಆಯಾ ಪರಿಸ್ಥಿತಿಯನ್ನ ತಿಳಿಸ್ಕೊಡುತ್ತೆ. ಅಜಂತ ಎಲ್ಲೋರ ಇರ್ಬೋದು, ಇಂತಹ ಮತ್ತೆ ಪಿಸುಮಾತಿನ ಮೊಗಸಾಲೆ ಇರ್ಬೋದು, ಇವೆಲ್ಲವೂ ಕೂಡ ಆಯಾ ಕಾಲದ ಸ್ಮಾರಕಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತವೆ. ಆಯಾ ಕಾಲದ ರಾಜರ ಆಳ್ವಿಕೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಇವುಗಳು ತಿಳಿಸ್ಕೊಡ್ತಾ ಹೋಗ್ತವೆ. ನೆಕ್ಸ್ಟ್ ನಾವು ಭೂ ಉತ್ಖನನಗಳ ಬಗ್ಗೆ ತಿಳ್ಕೊಳ್ಳೋಣ. ಭೂ ಉತ್ಖನನ ಅಂತ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಭೂ ಉತ್ಖನನ ಅಂತಂದ್ರೆ ಭೂಮಿಯಲ್ಲಿ ಹುದುಗಿರುವಂತಹ ಅವಶೇಷಗಳನ್ನ, ಭೂಮಿಯಲ್ಲಿ ಹುದುಗಿರುವ ಅವಶೇಷಗಳನ್ನ ನಾವು ವೈಜ್ಞಾನಿಕವಾಗಿ ಹೊರತೆಗೆಯುವುದನ್ನೇ ನಾವು ಭೂ ಉತ್ಖನನಗಳು ಅಂತ ಹೇಳಿ ಕರಿತೀವಿ. ಇದನ್ನ ಇಂಗಾಲ ಸಿ ಅಂತಂದ್ರೆ ಇಂಗಾಲ ಕಾರ್ಬನ್ ಸಿ ಟ್ವೆಲ್ ಮತ್ತೆ ಫೋರ್ಟೀನ್ ಇದ್ರ ಮುಖಾಂತರ ಈ ಭೂ ಉತ್ಖನನಗಳು ಭೂಮಿಯಲ್ಲಿ ಅಡಗಿರುವಂತಹ ಅವಶೇಷಗಳನ್ನ ಹೊರತೆಗೆಯೋದನ್ನ ನಾವು ಭೂ ಉತ್ಖನನಗಳು ಅಂತ ಹೇಳಿ ಕರಿತೀವಿ. ಇದಿಷ್ಟು ಮೊದಲನೇ ಅಧ್ಯಾಯ ಆಧಾರಗಳಿಗೆ ಸಂಬಂಧಿಸಿದಂತಹ ಕ್ಲಾಸನ್ನ ನಾನು ಮಾಡಿರ್ತೀನಿ. ಅದನ್ನ ನಾನು ಎಷ್ಟು ಇಂಪಾರ್ಟೆಂಟು, ಯಾವ್ಯಾವ ಪಾಯಿಂಟ್ಸ್ ಇಂಪಾರ್ಟೆಂಟ್ ಅಂತ ಅನ್ಸಿರುತ್ತೋ ಅದನ್ನ ಹೇಳ್ಕೊಟ್ಟಿರ್ತೀನಿ. ಒಂದ್ ವೇಳೆ ನಿಮ್ಗೆ ನಾನು ಕ್ಲಾಸ್ ಮಾಡಿರೋದು ಇಷ್ಟ ಆದ್ರೆ ನನಗೆ ಕಮೆಂಟ್ಸ್ ಅನ್ನ ಮಾಡಿ ತಿಳಿಸಿ. ನೆಕ್ಸ್ಟ್ ನಾನು ಮುಂದೆ ಕೂಡ ಕ್ಲಾಸ್ ಅನ್ನ ಮಾಡ್ಕೊಡಕ್ಕೆ ಪ್ರಯತ್ನ ಪಡ್ತೇನೆ. ಏನಾದ್ರೂ ನಾನು ಹೇಳ್ಬೇಕಾದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ವಿಡಿಯೋನ ಫುಲ್ ನೋಡಿ. Thank you all.